ಆ್ಯಂಡ್ 1.5 ವರ್ಷದ ಒಂದು ಏನು ಸಿನಿಮಾದ ಪ್ರೀತಿಯಿಂದ ಮಾಡಿದ್ರು, ಆ ಪ್ರೀತಿ ಪ್ರೇಕ್ಷಕರ ಕಣ್ಣಲ್ಲಿ ನೋಡಿ ನಮ್ಮೆಲ್ರಿಗೂ ಬಹಳ ಖುಷಿಯಾಗಿದೆ. ಸೊ ನಿಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ಗಣೇಶ್ ಸರ್, ನೀವು
ನಿಮ್ಮ ಪಾತ್ರನ ಸರ್ ಗೋಡನ್ ಬಂದ್ರಲ್ಲ, ಅವ್ರು ಅನುಭವಿಸ್ತಾ ಇರ್ತಾರಲ್ಲ ಸರ್, ಅದ್ರ ಬಗ್ಗೆ ಏನ್ ಅನ್ಸುತ್ತೆ ಅಂದ್ರೆ?
ನಾನು ಸುಮಾರು ಪ್ರೆಸ್ ಮೀಟ್ ಮಾಡಿದ್ವಿ, ಎಲ್ಲೂ ಹೇಳಿರ್ಲಿಲ್ಲ. ಸಿನಿಮಾ ನೋಡಿದ್ಮೇಲೆ ಹೇಳೋಣ ಅಂತಿದ್ದೆ. ನಾನು ಮಾಡಿರೋಂಥ ಈ ಕೃಷ್ಣನ ಪಾತ್ರ ನೀವು ಮೊದಲನೇ ಸೀನಿಂದ ಹಿಡಿದು ಕ್ಲೈಮ್ಯಾಕ್ಸ್ವರೆಗೂ ನೋಡಿ, ಅವ್ನು ಲವಲವಿಕೆಯಿಂದನೇ ಇರ್ತಾನೆ. ಕೀಪ್ ಅಪ್ that energy, ಲವಲವಿಕೆ. ನಾನು ಈಚ್ ಅಂಡ್ ಎವ್ರಿ ಡೇ ಸೀನ್ನ ತರಿಸಿ ಓದಿ ಆ ಫ್ಲೋ ಬೇಕಲ್ಲ. ಈಗ ಪ್ರೀತಿ ಆಯಿತು, ಇಲ್ಲ ಬ್ರೇಕಪ್ ಆಯಿತು, ಸೆಕೆಂಡ್ರಿ ಒಂದು ಫ್ಲೋ ಅಲ್ಲಿ ಹೋಗ್ಬೇಕಲ್ಲ. ಕೃಷ್ಣನ ಪಾತ್ರ ಪ್ರತಿ ಸೀನಲ್ಲೂ ಒಂದು ಲವಲ್ಲಿ ಇರ್ತಾನೆ. ಸೊ ಅದನ್ನ ಕೀಪ್ ಅಪ್ ಮಾಡೋದಕ್ಕೆ ನನ್ನ ಟೀಮ್, ನನ್ನ ಪರ್ಸನಲ್ ಟೀಮ್ ತುಂಬಾನೇ ಹೆಲ್ಪ್ ಮಾಡ್ತಾರೆ. ಅಂದರೆ ನನ್ನ ಕೋ ಡೈರೆಕ್ಟರ್, ನನ್ನ ಸ್ಟಾಫ್ ಪ್ರತಿ ಸಲ ಬಂದು ನಾಳೆಯ ಸೀನ್ನ ನಾನು ಈಸ್ಕೊತೀನಿ. ಈಸ್ಕೊಂಡ್ಬಿಟ್ಟು ನಾನು ಡೈರೆಕ್ಟರ್ ಎಲ್ಲ ಕೂತ್ಕೊಂಡು ಅಲ್ಲೇ ಮಾತಾಡ್ತೀನಿ. ಓಕೆ, ಇದಾಗಿದೆ, ಹೀಗೆ ಮಾಡೋಣ. ಆ್ಯಂಡ್ ಅದು ನಾನ್ ಲೀನಿಯರ್ ಸ್ಕ್ರೀನ್ ಪ್ಲೇ ಇರೋದ್ರಿಂದ ಫಸ್ಟ್ ಹಾಫಲ್ಲಿ ಆ ಎಕ್ಸ್ಪ್ರೆಷನ್ ಕೂಡ ಜಂಪ್ ಆಗಬಾರ್ದು, ಸೀನ್ ಯಾವತ್ತೂ ಜರ್ಕ್ ಹೊಡಿಬಾರ್ದು ಅಂತ ಒಂದು ಮಾತುಕತೆ ಮಾಡ್ತಿದ್ವಿ. ಒಂದೇ ಎಕ್ಸ್ಪೆರಿಮೆಂಟ್ ಆಗೇ ಮಾಡಿದ್ವಿ ನಾವು. ಈ ಥರ ಒಂದು ಲವ್ ಸ್ಟೋರಿ ಜೊತೆ ಫ್ಯಾಮಿಲಿ ಡ್ರಾಮಾನ ಒಂದು ನಾನ್ ಲೀನಿಯರ್ ಅಲ್ಲಿ ಹೇಳೋದಿದೆಯಲ್ಲ, past to present, past to present, ಅದು ನಮಗೆ ಭಾಳ ಚಾಲೆಂಜಿಂಗ್ ಆಗಿತ್ತು. ಬಟ್ ಇವತ್ತು ಜನ first half and especially second ಹಾಫ್ನ ಏನು ಎಂಜಾಯ್ ಮಾಡ್ತಿದ್ದಾರೆ, ಖುಷಿ ಪಡ್ತಿದ್ದಾರೆ, ಅದೆಲ್ಲ ಟೀಮ್ ಎಫರ್ಟ್. ಆ್ಯಂಡ್ ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದ ಸದಾ ನನ್ನ ತಂಡದ ಮೇಲೆ ಇರಲಿ. ಸ್ಪೆಷಲ್ thanks ನನ್ನ ಎಲ್ಲ ಪ್ರೀತಿಯ ಅಭಿಮಾನಿಗಳಿಗೆ ಹಾಗೂ ಕನ್ನಡ ಪ್ರೇಕ್ಷಕರಿಗೆ, ಪ್ರತಿಯೊಬ್ಬ ಕನ್ನಡದ ಅಭಿಮಾನಿಗಳಿಗೆ ನನ್ನ ಸ್ಪೆಷಲ್ thanks ಅಂತ ಹೇಳಿ.
ಸರ್, ಅಭಿಮಾನಿಗಳಂದಾಗ ಒಂದು ಪದ ನೆನಪಾಯ್ತು ಸರ್.
ಗಣೇಶ್ ಅವರು
ಯಾಷ್ಟು ಇಲ್ಲಿ ಬೆಳಕಿನ ಆಶ್ರಮದಲ್ಲಿ ಲವ್ ಮಾತ್ರ ರೀಬರ್ತ್ ಆಗ್ಲಿಲ್ಲ, ಗಾಂಧಿನಗರದ ಥಿಯೇಟರ್ ಅಂಗಳಕ್ಕೆ ಪ್ರೇಕ್ಷಕರನ್ನು ಕೂಡ ಒಂದು ರೀಬರ್ತ್ ತರ ಕರ್ಕೊಂಬರುವಂತ ಪರಿಸ್ಥಿತಿ ಆಯ್ತು. ನಿಮ್ ಸಿನಿಮಾ ಆ ರೀತಿ ಕನೆಕ್ಟ್ ಆಯ್ತು.
ಅದು ನಮ್ಮ ಸಿನಿಮಾ ಅನ್ನೋದಕ್ಕಿಂತ ಕನ್ನಡ ಸಿನಿಮಾ ಅಂತ ಹೇಳಕ್ ಇಷ್ಟಪಡ್ತೀನಿ.
ಗಣೇಶ್,
ನಮ್ಮ ಸಿನಿಮಾ ಕನ್ನಡ ಸಿನಿಮಾ, ನಮ್ಮ ಕನ್ನಡ ಸಿನಿಮಾಗೆ ಜನ ಬಂದ್ರಲ್ಲ, ಅದು ನಮ್ಮೆಲ್ರಿಗೂ ಖುಷಿ.
ಓಕೆ, ಗಣೇಶ್ ಅವರು 10 ವರ್ಷ ಆದ್ಮೇಲೆ ಬಹುಶಃ ಥಿಯೇಟರ್ ಬರ್ತಿರೋದು ಅನ್ಸುತ್ತೆ. ನನ್ಗೆ ಗೊತ್ತಿರೋ ಹಾಗೆ ನೀವು ಆಗ ಹೇಳ್ದಂಗೆ ಶ್ರಾವಣಿ ಸುಬ್ರಹ್ಮಣ್ಯ ಅನ್ಸುತ್ತೆ ಥಿಯೇಟರ್ ವಿಸಿಟ್ ಮಾಡಿ, ಅದಾದ್ಮೇಲೆ ಬಂದೇ ಇರಲಿಲ್ಲ.
ಹೌದು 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 ಹೌದು.
ಸೊ ಈ ಕ್ರೌಡು, ಈ ಅಭಿಮಾನಿಗಳ ಪ್ರೀತಿ ಹೇಗನ್ಸುತ್ತೆ ಗಣೇಶ್ ಅವ್ರಿಗೆ?
ನಾನು ಹೇಳ್ದಲ್ಲ, ಈ ಎಕ್ಸ್ಪೀರಿಯನ್ಸ್ಗೋಸ್ಕರನೇ ನಾವೆಲ್ಲ ಒದ್ದಾಡೋದು. ಈ ಎಕ್ಸ್ಪೀರಿಯನ್ಸು ಆ ಪ್ರೇಕ್ಷಕರ ಮಧ್ಯೆ ಕೂತ್ ನೋಡೋದು, ಅವರ ಖುಷಿ ಹೇಗಿರುತ್ತೆ. ನಾ ಕೂತ್ಕೊಂಡು ಯಾವುದೇ ಆರ್ಟಿಸ್ಟ್ ಪಿಕ್ಚರ್ ಕೂತ್ಕೊಂಡು ನೋಡ್ಬೇಕಾದ್ರೆ ಪಿಕ್ಚರ್ ನೋಡ್ತಿರಲ್ಲ, ನಾವು ಅಕ್ಕಪಕ್ಕದಲ್ಲಿ ನೋಡ್ತಾ ಇರ್ತೀವಿ. ಇವ್ರ ಹತ್ರ ಇವ್ರು ನಕ್ಕಿದ್ರ, ಫೈಟ್ ಮಾಡ್ಬೇಕಾದ್ರೆ ಚೇರ್ಗೆ ಹೊಡೆದ್ರ, ಇದನ್ನ ನೋಡ್ತಾ ಇರ್ತೀವಿ. ಇದೇ ಬೆಸ್ಟ್ ಎಕ್ಸ್ಪೀರಿಯನ್ಸ್.
ಕೊನೆಯದಾಗಿ ಥಿಯೇಟ್ರಿಗೆ ಬಂದು ಆ ಸಾವಿರಾರು ಜನ ಮಧ್ಯೆ, 1,000 ಜನ ಅಂದ್ರೆ 2,000 ಕಣ್ಣು, 2,000 ಕಣ್ಣು ನಮ್ಮನ್ನು ನೋಡ್ತಾ ಇರುತ್ತೆ, ನಮ್ ಎರಡು ಕಣ್ಣು ಅವರು ನೋಡ್ತಾ ಇರುತ್ತೆ, ಹೇಗೆ ಇವ್ರು ರಿಯಾಕ್ಟ್ ಮಾಡ್ತಾ ಇದ್ದಾರೆ. ಲೈಫಲ್ಲಿ ಒಂದು ಫುಲ್ ಹೌಸಲ್ಲಿ ಆ ಶಿಳ್ಳೆ ಚಪ್ಪಾಳೆ ಒಟ್ಟಿಗೆ ಕಲಾವಿದ ಕೂತ್ಕೊಂಡು ನೋಡೋದಿದೆಯಲ್ಲ, ಅದೇ ಒಂದು ಬೆಸ್ಟ್ ಎಕ್ಸ್ಪೀರಿಯನ್ಸ್.
ಸರ್, ಈಗ ಒಂದು ದಂಪತಿ ಬಂದಿದ್ದಾರೆ. ಅದರಿಂದ ನಿಮ್ಮ ಸಿನಿಮಾ ನೋಡಿ ಮದುವೆಯಾಗಿ ಮಕ್ಕಳಾಗಿದೆ. ಆದ್ರೂ ಕೂಡ ತೆರೆ ಮೇಲೆ ನಿಮ್ಮ ತುಂಟತನ ಗೊತ್ತಾಗಲ್ಲ. ಸೊ ಒಂದಷ್ಟು ಜನ ಹೇಳ್ಬಿಟ್ಟು ಹೋಗಿದ್ದಾರೆ, ಅಂದ್ರೆ ತ್ರಿವಿಕ್ರಮ್ ತೆಲುಗಿನಲ್ಲಿ ತ್ರಿವಿಕ್ರಮ್ ಸ್ಟೈಲ್ ಆಫ್ ಸಿನಿಮಾ ಇದೆ, ಆ ಕ್ವಾಲಿಟಿ ಮೇಂಟೈನ್ ಮಾಡಿದ್ರೆ ನಿಮ್ಮ ತುಂಟತನ ಈ ತರ ಬಂದು ಕ್ವಾಲಿಟಿ.
ನಾನು ಯಾವಾಗಲೂ ಹೇಳ್ತೀನಿ, ತುಂಟತನ ಇರಬೇಕು. ತುಂಟತನ ಇದ್ರೆ ಜೀವನೋತ್ಸಾಹ, ಜೀವನೋತ್ಸಾಹ. ಈಗ ಸ್ನೇಹಿತರೆಲ್ಲ ಕೂತ್ಕೊಂಡು ಮಾತಾಡ್ಬೇಕು.